ಸೊ ರಾಜಮನೆತನಕ್ಕೆ ಬಹಳಷ್ಟು ನಂಟಿರುವಂಥ ರೋಹಿತ, ಹಾಗೆ ಜೊತೆಯಲ್ಲಿ ನಮ್ಮ ಹೆಣ್ಣಾನೆ ಮೊದಲನೇ ಹಂತದಲ್ಲಿ ಬಂದಿರುವಂಥದ್ದು ಲಕ್ಷ್ಮಿ ಇದ್ದಾರೆ. ಸೊ ಇವು ಆನೆಗಳು ಎರಡು ಅರಮನೆಗೆ ಬಂದಿದ್ದ ಕೂಡಲೇ ಒಂದು ಥರದ ಸೆಳೆತ ರಾಜಮನೆತನಕ್ಕೆ. ಅದು ಶ್ರುತಿ ಮೇಡಮ್ ಕೂಡ ಭಾಳಷ್ಟು ಪ್ರೀತಿಯಿಂದ ಓಡೋಡಿ ಆನೆಗಳನ್ನು ಮುದ್ದು ಮಾಡೋದಕ್ಕೆ, ಮಾತಾಡ್ಸೋದಕ್ಕೆ, ಹಾಗೆ ಅದಕ್ಕೆ ಬೇಕಾದಂಥ ಒಂದು ಇಷ್ಟವಾದಂಥ ತಿಂಡಿಗಳನ್ನು ತಿನ್ನಿಸೋದಕ್ಕೆ ಅರಮನೆಗೆ ಬಂದಿದ್ದಾರೆ. With lot of request we requested madam, ಒಂದು ಎರಡು ಮಾತು ನಮ್ಮ ಜೊತೆ ನೀವು ಹಂಚ್ಕೊಳ್ಳೇಬೇಕು ಅಂತ ಹೇಳಿ, because ಅವರಿಗೆ ಆನೆಗಳ ಮೇಲೆ ಇರುವಂಥ ಅಪಾರವಾದಂಥ ಪ್ರೀತಿ. ಸ್ಪೆಷಲಿ ರೋಹಿತ ಬಂದಿರೋದು. Madam, welcome to our show and thank you so much for accepting our request and sharing your few words with us.
Thank you.
So firstly, Rohita has come, first ಬ್ಯಾಚ್ನಲ್ಲೇ ಬಂದಿದ್ದಾನೆ. How you feeling with this?
Very happy, very excited to have it. Both of them actually. Let's see. Still both are very young, need a lot of training. Hopefully they'll do well.
Okay, and ರೋಹಿತನ ಜೊತೆ ನಿಮಗೆ ಲಾಸ್ಟ್ ಟೈಮೇ ನನ್ನ ಜೊತೆ ನೀವು ಹಂಚ್ಕೊಂಡಾಗೆ you have so much attachment and ತುಂಬ ವರ್ಷ ನೀವು ಅವನನ್ನು ಬೆಳೆಸಿದ್ದಿ ಆ ಥರ. ಸೊ ಲಕ್ಷ್ಮಿ ಬಗ್ಗೆ?
Same. She's ಇದು 2-3 ತಿಂಗಳು ಮರಿ ಅನ್ಸುತ್ತೆ ನಮ್ಮ ಹತ್ರ ಬಂದಾಗ.
ಓಕೆ,
ಇದು ಬಂದು 2 ತಿಂಗಳಾದ್ಮೇಲೆ ಅದು ಬಂದಿತ್ತು, ಒಂದು ತಿಂಗಳಾದ್ಮೇಲೆ ಅದು ಬಂದಿತ್ತು. So same sort of bonding will still always remain.
ಎಷ್ಟು ಸಮಯ ನಿಮ್ಮ ಜೊತೆ ಇತ್ತು ಲಕ್ಷ್ಮಿ ಮೇಡಮ್?
10-12 years.
12 years.
3 12 years ಇತ್ತು ನಮ್ಮ ಜೊತೆಗೆ.
ಓಕೆ,
ಅದಾದಮೇಲೆ ವಾಪಸ್ಸು ಡಿಪಾರ್ಟ್ಮೆಂಟ್ಗೆ ಹ್ಯಾಂಡ್ ಓವರ್ ಮಾಡಿದ್ರು.
ಹಾಂ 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 ಓಕೆ. ಸೊ 12 ವರ್ಷ ಜೊತೆಯಲ್ಲಿ ಇದ್ದಂಥ ಆನೆಗಳು, ಆ ಒಂದು ಅಟ್ಯಾಚ್ಮೆಂಟ್ ಆಬ್ವಿಯಸ್ಲಿ ಹೇಗೆ ಮೇಡಮ್ ಇವಾಗಲೂ ಅಷ್ಟೇ ರೆಕಗ್ನೈಸ್ ಮಾಡ್ತಾವ ನಿಮ್ಮನ್ನು? ಅಫ್ಕೋರ್ಸ್ ರೋಹಿತ ಸ್ವಲ್ಪ ನೋಡಿದ್ದೀವಿ ನಾವು, because Lakshmi last ಟೈಮ್ನಲ್ಲಿ ಬಂದಿಲ್ಲದೆ ಇದ್ದಿದ್ರಿಂದ ಗೊತ್ತಿಲ್ಲ.
ನೀವು ಹೇಳಿ.
So even she recognise you still and ನಿಮ್ಮ ಜೊತೆ ಆ ಒಂದು Responding ಇರುತ್ತಾ?
Yes, definitely, of course. She recognizes me. She's got a very good mahout, Chandra.
ಹಾಂ ಹಾಂ
The ಆನೆಗೆ ಅವನ ಮೇಲೆ ತುಂಬ ನಂಬಿಕೆ ಇದೆ.
ಹ್ಞೂ
So does she's otherwise usually females become a little bit independent now once they have their children, they have their herd and all that.
ಹಾಂ ಹಾಂ
So, but she still, even though with her baby and everything, she still recognize and come running.
ಹ್ಞೂ so ಹೇಗೆ ಶ್ರುತಿ ಮೇಡಮ್ ಆನೆಗಳು ಬಂದಿದ ತಕ್ಷಣ ಟೈಮ್ ಮಾಡ್ಕೋತಾ ಇದ್ದೀರಾ?
So
Because almost ಆಫನ್ಲಿ ವಿಸಿಟ್ ಮಾಡ್ತಾ ಇದ್ದೀರಾ ನೀವು ಅರಮನೆನ.
yes, much can't help it now.
Okay.
ಬಿಟ್ಟಿರೋಕ್ಕಾಗಲ್ಲ ನನ್ನ ಕೈಲಿ. So I get this time to spend with them.
ಹ್ಞೂ
Whatever time I can get to spend with them, I come.
Okay, so Dasara time ಅಲ್ಲದೆ ಮೇಡಮ್, ಬೇರೆ ಟೈಮ್ನಲ್ಲಿ ಕೂಡ ಅದು ಅದ್ರ ಕ್ಯಾಂಪಲ್ಲಿದ್ದಾಗ ನೀವು ವಿಸಿಟ್ ಮಾಡ್ತಾ ಇರ್ತೀರಾ?
ಹೋಗ್ತಾ ಇರ್ತೀನಿ, ಪರ್ಮಿಷನ್ ಕೊಟ್ಟರೆ ಹೋಗ್ತಾ ಇರ್ತೀನಿ.
ಹ್ಞೂ ಹ್ಞೂ
Once in 3-4 months I go and see. ಅದು ಕ್ಯಾಂಪ್ ಒಳಗಡೆ ಇದೆಯಲ್ಲ ಕೋವೇರಿಯಲ್ಲಿ.
ಓಕೆ. ಹಾಂ ಹಾಂ ಸೊ ಆನೆಗಳಿಗೆ ಇಷ್ಟವಾಗುವಂಥ ಏನು ಪದಾರ್ಥಗಳನ್ನು ತಂದು ಅದಕ್ಕೆ ಫೀಡ್ ಮಾಡ್ತಾ ಇದ್ದೀರಾ?
ಸೊ ಇದಕ್ಕೆ ಬಿಸ್ಕಿಟ್ ಅಂದರೆ ತುಂಬ ಇಷ್ಟ, ತುಂಬ ಇಷ್ಟ ಇದಕ್ಕೆ ಬಿಸ್ಕಿಟ್ಟು, ಕಲ್ಲಂಗಡಿ, ಸೌತೆಕಾಯಿ, ಬೀಟ್ರೂಟ್.
ಬಿಸ್ಕೆಟ್. ಓಕೆ. ಹಾಂ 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 ಹಾಂ
ಬಟ್ ಬಿಸ್ಕಿಟ್ ಜಾಸ್ತಿ ಕೊಡಲ್ಲ,
ಹ್ಞೂ ಹೆಲ್ತ್ ಇದರಿಂದ. ಓಕೆ, ಲಕ್ಷ್ಮಿ?
ಅದಕ್ಕೂ ಅಷ್ಟೇ same Juice, biscuits, cucumber.
ಹ್ಞೂ okay, fine. ಹ್ಞೂ Okay. ಹಾಂ, ಹೌದು.
ಹೌದು, 2 ವರ್ಷದಿಂದ.
ಹಾಂ, ಸೊ ಅದೇ ಹೇಗೆ ಅನ್ಸುತ್ತೆ ಮೇಡಮ್, ಇದು ಕಾಕತಾಳೀಯ ಮೈಸೂರಿನ ಅರಮನೆಗೆ ಬಂದಾಗ Lakshmi has given birth to ಏನೋ boy baby.
Yeah, male calf.
ಹಾಂ
I think only once before that, I think one elephant, Gayatri or Sarla, one of them had given birth.
ಹ್ಞೂ
This is the second time it's happened, and it's a very like happy moment, obviously, because you know, Mama's, yeah, she's, I mean, it's her Tavarmane, right?
ಹೌದು.
And she's come here and given birth, so
ಹಾಂ, ಒಂದು ಅಟ್ಯಾಚ್ಮೆಂಟ್ ಅಂತ ಅನ್ಸುತ್ತೆ ಅಲ್ವಾ? ಎನ್ಮೇಲೆ it's a blessed of Chamundeshwari.
definitely, definitely.
Yellow ಒಂದು ಕಡೆ ಈ ಜಾಗಕ್ಕೆ ಬಂದು ಆ ಕೋಇನ್ಸಿಡೆಂಟ್ಲಿ ಅದು ಗಂಡು ಮಗುವಿಗೆ, and that is also name Dattatreya ಅಂತ ಹೆಸರು ಕೊಟ್ಟಿದ್ದಾರೆ.
Dattatreya, Shri Dattatreya, Pramod auntie named him, yes.
ಹಾಂ, Shri Dattatreya. ಹ್ಞೂ ಹ್ಞೂ ಓಕೆ, ಸೊ ಭಾಳಷ್ಟು ಖುಷಿಯಾಗುತ್ತೆ. ನಮ್ಮ ಮೈಸೂರು ದಸರಾ ಅಂದರೆ ಇವತ್ತಿಗೂ ನಮಗೆ ನೆನಪಾಗೋದು ಒಡೆಯರ ಕುಟುಂಬದಿಂದ ಬಂದಂಥ ಈ ಒಂದು ದಸರಾ ಆಚರಣೆಯನ್ನು, ಆಚರಣೆ ಅಂತ ಅಲ್ಲದೆ ಅದರ ಜೊತೆಯಲ್ಲಿ ಒಂದು ಬಾಂಡಿಂಗ್ ಕೂಡ ಇಟ್ಕೊಂಡು, ಅಷ್ಟೇ ಒಂದು ಆತ್ಮೀಯತೆಯನ್ನು ಇಟ್ಕೊಂಡು ಈಗಲೂ ರಾಜಮನೆತನದಿಂದ ಶ್ರುತಿ ಮೇಡಮ್ ಬಂದು ಆನೆಗಳನ್ನು ನೋಡ್ಕೊಳ್ಳುವಂಥದ್ದು. ಅಫ್ಕೋರ್ಸ್ ಜಾಸ್ತಿ ಪ್ರೀತಿ ರೋಹಿತನ ಮೇಲೆ, ಲಕ್ಷ್ಮಿ ಮೇಲೆ ಇದ್ದರೂ ಕೂಡ ಎಲ್ಲ ಆನೆಗಳ ಮೇಲೆ ಅದೇ ಥರ ಒಂದು ಪ್ರೀತಿಯನ್ನು ವ್ಯಕ್ತಪಡಿಸಿ ಎಲ್ಲ ಆನೆಗಳನ್ನು ಮಾತಾಡಿಸ್ಕೊಂಡು ಹೋಗ್ತಾರೆ. And actually she is not used to ಕ್ಯಾಮ್ರಾಗಳಿಗೆ ವೀಡಿಯೋಸನ್ನು ಮಾಡೋದಕ್ಕೆ ಅವರಿಗೆ ಯಾವುದೇ ಥರ ಇಷ್ಟ ಇಲ್ಲ. Because ನಮ್ಮ ಒತ್ತಾಯದ ಮೇಲೆ ಒಂದು ಎರಡು ಮೂರು ಮಾತುಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. Thank you so much for accepting a request and sharing your wonderful words.
Thank you, Kausalya. And I keep watching your channel to see all the elephant updates. <laughs>
Thank you madam, thank you so much. Thank you.